ಸ್ನೇಹಿತರೆ ನಮಸ್ಕಾರ. ನಗರದ ಶ್ರೀರಾಂಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಿನ್ನೆ ಅಂದರೆ ಅಕ್ಟೋಬರ್ 16ರಂದು ನಡೆದ 20 ವರ್ಷದ ಬಿ ಫಾರ್ಮ್ ವಿದ್ಯಾರ್ಥಿನಿ ಯಾಮಿನಿ ಪ್ರಿಯಾ ಕೊಲೆ ಪ್ರಕರಣವನ್ನು ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇಬ್ಬರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಮದುವೆಯ ಪ್ರಸ್ತಾಪವನ್ನು ನಿರಾಕರಣೆ ಮಾಡಿದ್ದಕ್ಕೆ ಆಕೆಯ ಪರಿಚಿತನೇ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾನೆ ಎಂಬುದು ತನಿಖೆಯಲ್ಲಿ ದೃಢಪಟ್ಟಿದೆ. ಈ ಘಟನೆ ಕುರಿತು ಉತ್ತರ ವಿಭಾಗದ ಡಿಸಿಪಿ ಬಿಎಸ್ ನೇಮೇಗೌಡ ಅವರು ಮಾಧ್ಯಮಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕೊಲೆಯಾದ 20 ವರ್ಷದ ವಿದ್ಯಾರ್ಥಿನಿ ಯಾಮಿನಿ ಪ್ರಿಯಾ ಬಿ ಫಾರ್ಮ್ ಓದ್ತಾ ಇದ್ರಂತೆ. ವಿಘ್ನೇಶ್ ಅಲಿಯಾಸ್ ಸಂಜಯ್ ಎಂಬಾತ ಯಾಮಿನಿ ಪ್ರಿಯಾಳನ್ನ ಮದುವೆಯಾಗಲು ಬಲವಂತ ಮಾಡ್ತಾ ಇದ್ದ. ಸೊ ಆಕೆಯು ವಿಘ್ನೇಶ್ನ ಪ್ರಸ್ತಾಪವನ್ನ ನಿರಾಕರಣೆ ಮಾಡಿದ್ದಕ್ಕೆ ಕೋಪಗೊಂಡ ಆತ ಆಕೆಯ ಕುತ್ತಿಗೆ ಮತ್ತು ಮುಖಕ್ಕೆ ಚಾಕುವಿನಿಂದ ಇರಿದು ಭೀಕರವಾಗಿ ಕೊಲೆ ಮಾಡಿದ್ದಾನೆ ಅಂತ ಡಿಸಿಪಿ ಅವರು ಹೇಳಿದರು. ಸೊ ಈ ಪ್ರಕರಣ ನಡೆದ ಕೆಲವೇ ಗಂಟೆಗಳಲ್ಲಿ ಪೊಲೀಸರು ವಿಘ್ನೇಶ್ ಮತ್ತೆ ಕೊಲೆಗೆ ಸಹಕಾರ ನೀಡಿದ ಆತನ ಸ್ನೇಹಿತ ಹರೀಶ್ ಎಂಬಾತನನ್ನ ಸೋಲದೇವನಹಳ್ಳಿ ವ್ಯಾಪ್ತಿಯಲ್ಲಿ ವಶಕ್ಕೆ ಪಡೆದಿದ್ದಾರೆ. ಕೊಲೆಯ ಕೃತ್ಯವನ್ನ ವಿಘ್ನೇಶ್ ಮಾತ್ರ ಮಾಡಿದ್ದಾನೆ. ಆದರೆ ಹರೀಶ್ ಈತನಿಗೆ ಸ್ಥಳಕ್ಕೆ ಡ್ರಾಪ್ ಮಾಡುವುದು ಮತ್ತೆ ಕೃತ್ಯದ ನಂತರ ಪಿಕಪ್ ಮಾಡುವುದಕ್ಕೆ ಸಹಾಯ ಮಾಡಿರುವುದು ವಿಚಾರಣೆಯಲ್ಲಿ ತಿಳಿದು ಬಂದಿದೆ. ಸದ್ಯ ಇಬ್ಬರು ಆರೋಪಿಗಳ ವಿಚಾರಣೆ ಈಗಾಗಲೇ ನಡೀತಾ ಇದೆ. ಸೊ ಹಳೆಯ ದೂರು ಕೂಡ ದಾಖಲಾಗಿದೆ ಅಂತೆ. ವಿಘ್ನೇಶ್ನ ಬಲವಂತದ ಕುರಿತು ಯಾಮಿನಿ ಪ್ರಿಯಾ ಈ ಹಿಂದೆ ಒಮ್ಮೆ ಶ್ರೀರಾಂಪುರ ಪೊಲೀಸರಿಗೆ ದೂರನ್ನ ಕೊಟ್ಟಿದ್ಲು. ಆಗ ಪೊಲೀಸರು ಇಬ್ಬರ ಮುಚ್ಚಳಿಕೆ ಬರೆಸ್ಕೊಂಡಿದ್ರಂತೆ, ಎಚ್ಚರಿಕೆ ನೀಡಿ ಕಳಿಸ್ಕೊಟ್ಟಿದ್ರು. ಸೊ ಈಗ ಆರೋಪಿ ವಿಘ್ನೇಶ್ಗೆ ಯಾವುದೇ ನಿರ್ದಿಷ್ಟ ಉದ್ಯೋಗ ಕೂಡ ಇರಲಿಲ್ಲ ಅಂತೆ. ಆದರೆ ಆತನಿಗೆ ಸಹಾಯ ಮಾಡಿದ ಹರೀಶ್ ಫ್ಯಾಬ್ರಿಕ್ ಕೆಲಸ ಮಾಡ್ತಾ ಇದ್ನು ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇನ್ನು ವಿಘ್ನೇಶ್ ಅಪರಾಧ ಹಿನ್ನೆಲೆಯನ್ನ ಹೊಂದಿದ್ದಾನೆ. 2022ರಲ್ಲಿ ಈತ ಬಿಬಿಎಂಪಿ ಮಾರ್ಷಲ್ ಅಂತ ಹೇಳಿಕೊಂಡು ಸಾರ್ವಜನಿಕರಿಂದ ಹಣ ವಸೂಲಿ ಮಾಡ್ತಾ ಇದ್ದ. ಆ ಪ್ರಕರಣ ಕೂಡ ಆತನ ಮೇಲಿತ್ತಂತೆ. ಸದ್ಯ ಕೊಲೆಗೆ ಬಳಸಲಾದ ಚಾಕುವನ್ನು ವಿಘ್ನೇಶ್ ಒಂದು ಶಾಪ್ನಲ್ಲಿ ಖರೀದಿ ಮಾಡಿದ್ದಾಗಿ ಪೊಲೀಸರು ತಿಳಿಸಿದ್ರು. ಯಾಮಿನಿ ಪ್ರಿಯ ಮತ್ತೆ ವಿಘ್ನೇಶ್ ನಡುವೆ ಪ್ರೀತಿಯ ಸಂಬಂಧ ಇತ್ತೆ ಅಥವಾ ಕೇವಲ ಪರಿಚಯ ಇತ್ತೆ ಎಂಬ ಕುರಿತು ಹಾಗೆ ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿರುವ ಬಗ್ಗೆ ಪೊಲೀಸರು ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಸೊ ಬಲವಂತದ ಪ್ರೀತಿಗೆ ಬಲಿಯಾದ ವಿದ್ಯಾರ್ಥಿನಿಯ ಸಾವಿಗೆ ಇಡೀ ಶ್ರೀರಾಂಪುರ ಮತ್ತೆ ಕಾಲೇಜು ಸಮುದಾಯ ಕೂಡ ಆಘಾತವನ್ನು ವ್ಯಕ್ತಪಡಿಸ್ತಾ ಇದೆ. ಜೊತೆಗೆ ಇವ್ರನ್ನೆಲ್ಲರನ್ನೂ ಕೂಡ ಎನ್ಕೌಂಟರ್ ಮಾಡಿ ಬಿಸಾಕ್ಬಿಡಿ ಅಂತ ಜನರು ಹಾಗೆ ಯಾಮಿನಿ ಪ್ರಿಯ ಅವರ ತಾಯಿ ಆ ಒಂದು ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಇವ್ರನ್ನೆಲ್ಲ ಭೂಮಿ ಮೇಲೆ ಇಡಬಾರ್ದು, ಇವರು ಹೀಗೆ ಬಿಟ್ಟರೆ ನಾಳೆ ಮುಂದೊಂದು ದಿವಸ ಇಡೀ ಸಮಾಜಕ್ಕೆ ಕಂಟಕ. ಆ ನಿಟ್ಟಿನಲ್ಲಿ ಇವ್ರನ್ನೆಲ್ಲರನ್ನೂ ಕೂಡ ಎನ್ಕೌಂಟರ್ ಮಾಡಿ ಹಾಕ್ಬಿಡಿ. ಯಾಕಂತ ಹೇಳಿದ್ರೆ ಕಾನೂನಿನ ಭಯವೇ ಇಲ್ಲ. ಯಾಕಂದರೆ ವಾಟ್ಸಪ್ ಗ್ರೂಪ್ ಮಾಡ್ಕೊಳ್ತಾರೆ, ಮಿಷನ್ ಯಾಮಿನಿ ಪ್ರಿಯಾ ಅಂತ ಹೇಳ್ಕೊಂಡು. ಯಾಕಂತ ಹೇಳಿದ್ರೆ ಇವರು ಯಾಮಿನಿ ಯಾವಾಗ ಬರ್ತಾಳೆ, ಎಷ್ಟೊತ್ತಿಗೆ ಬರ್ತಾಳೆ, ಅವರ ಚಲನವಲನವನ್ನು ಇವರೆಲ್ಲರೂ ಕೂಡ ನೋಡ್ಕೊಂಡಿರ್ತಾರೆ. ಈ ಆಕೆಯನ್ನು ಮರ್ಡರ್ ಮಾಡುವಂಥ ನಿಟ್ಟಿನಲ್ಲಿ ಏನೇನು ಮಾಡಬೇಕು ಅದನ್ನೆಲ್ಲವನ್ನು ಕೂಡ ಇವರು ರೆಡಿ ಮಾಡಿಕೊಂಡು ಆಕೆಯ ಭೀಕರವಾಗಿ ಬರ್ಬರವಾಗಿ ಹತ್ಯೆ ಮಾಡ್ತಾರೆ ಅಂತ ಹೇಳಿದ್ರೆ ಇವ್ರು ಯಾವ ರೀತಿಯಾಗಿ ರೂಪುರೇಷೆಗಳನ್ನು ಹೆಣ್ಕೊಂಡಿದ್ರು ಎಲ್ಲವೂ ಕೂಡ ಗೊತ್ತಾಗ್ತದೆ. ನಾಳೆ ಇನ್ನೊಬ್ಬರಿಗೂ ಕೂಡ ಕಂಟಕ. ಆ ನಿಟ್ಟಿನಲ್ಲಿ ಇವ್ರನ್ನೆಲ್ಲರನ್ನೂ ಕೂಡ ಎನ್ಕೌಂಟರ್ ಮಾಡಿ ಹಾಕ್ಬೇಕು. ಯಾಕಂತ ಹೇಳಿದ್ರೆ ಸಾಯಿಸಿದ ಹೌದಲ್ವಾ, ಆತನೇ ಒಪ್ಕೊಂಡಿದ್ದಾನೆ, ಚಾಕು ಕೂಡ ತಗೊಂಡು ಬಂದಿದ್ದು ಎಲ್ಲವೂ ಕೂಡ ಗೊತ್ತಿದೆ. ಮತ್ತು ಯಾಕೆ ಆತನಿಗೆ ಕಾನೂನು ಅಥವಾ ಆತನಿಗೆ ಜೈಲು ಯಾಕೆ ಬೇಕು? ಒಬ್ಬರನ್ನ ಸಾಯಿಸಿಬಿಟ್ರ ಮೇಲೆ ಆತನ ಯಾಕೆ ಇಡಬೇಕು? ಆತನ ಎನ್ಕೌಂಟರ್ ಮಾಡಿ ಬಿಸಾಕಿ. ಜನರು ಇದನ್ನೇ ಆಗ್ರಹ ಮಾಡ್ತಾ ಇದ್ದಾರೆ. ಆತನ ತಾಯಿ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಎನ್ಕೌಂಟರ್ ಮಾಡಿ ಹಾಕಬೇಕು. ಯಾಕಂತ ಹೇಳಿದ್ರೆ ಕಾನೂನು ಭಯ ಇಲ್ಲ. ಯಾರ್ಯಾರನ್ನು ಹೆಣ್ಮಕ್ಳನ್ನ ತಗೊಂಡು ಬಂದು ಇವರು ಭೀಕರವಾಗಿ ಹಲ್ಲೆ ಮಾಡ್ತಾರೆ, ಚಾಕು ಹಾಕ್ತಾರೆ ಅಂತ ಹೇಳಿದ್ರೆ ಮುಂದೆ ಇವರು ಇದನ್ನೇ ಹೀಗೆ ಬಿಟ್ಟರೆ ಮುಂದೊಂದು ದಿವಸ ಇನ್ನೊಬ್ಬರ ಫ್ಯಾಮಿಲಿನೂ ಇದೇ ಥರ ಹಾಳು ಮಾಡ್ತಾರೆ. ಆ ಕಾರಣದಿಂದ ಇವ್ರನ್ನ ಯಾರನ್ನೂ ಕೂಡ ಹಾಗೆ ಬಿಡಬಾರ್ದು. ಎಲ್ಲರನ್ನೂ ಕೂಡ ಒಂದೇ ಕೈ ಕಾಲು ಬೇರೆ ದೇಶದಲ್ಲಿ ಮಾಡ್ತಾರಲ್ಲ, ಕಾಲನ್ನು ಕಟ್ ಮಾಡ್ತಾರೆ, ಕೈನ ಕಟ್ ಮಾಡ್ತಾರೆ, ಅದೇ ಥರ ಮಾಡಿದ್ರೆ ನಮ್ಮ ದೇಶದಲ್ಲೂ ಕೂಡ ಈ ಕಾನೂನು ಸುವ್ಯವಸ್ಥೆ ಸ್ವಲ್ಪ ಟೈಟ್ ಆಗುತ್ತೆ. ಕೇವಲ ಯಾವ್ಯಾವುದೋ ಸುದ್ದಿ ಮಾಡಿಕೊಂಡು ಯಾವ್ಯಾವುದೋ ಸಂಪುಟ ಸರ್ಜರಿ ಅಂತೆ ಅದು ಇದರಲ್ಲಿ ಕಾಲಹರಣ ಮಾಡೋದಲ್ಲ. ಇದ್ರ ಬಗ್ಗೆ ಸ್ವಲ್ಪ ಟೈಮ್ ಕೊಡಿ. ಸಮಾಜ ಸುವ್ಯವಸ್ಥೆ ಹಾಳಾಗ್ತಾ ಇದೆ, ಅದನ್ನು ಯಾವ ರೀತಿಯಾಗಿ ಟೈಟ್ ಮಾಡಬೇಕು ಅದನ್ನು ಮಾಡಿ. ಇಲ್ಲಾಂದರೆ ಪಾಪ ಯಾರ್ಯಾರ ಮನೆ ಹೆಣ್ಮಕ್ಳೆಲ್ಲ ಈ ರೀತಿಯಾಗಿ ಬೀದಿ ಹಣ ಆಗುವಂಥ ಕಾಲ ಶುರು ಆಗಿಬಿಟ್ಟಿದೆ. ಅದೆಲ್ಲವೂ ಕೂಡ ತಪ್ಪುತ್ತೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ FIRE NOW ಫೇಸ್ಬುಕ್ಕನ್ನು ಫಾಲೋ ಮಾಡಿ. ಧನ್ಯವಾದ.